ಆತ ಖತರ್ನಾಕ್ ಕಳ್ಳ. ಮುಸ್ಲಿಂನವನಾದ್ರೂ ಹಿಂದೂ ಸ್ವಾಮೀಜಿ ವೇಷ ಧರಿಸಿದ್ದ. ಮಾಟ ಮಂತ್ರ ಪರಿಹಾರ ಮಾಡ್ತೀನಿ ಅಂತ ನಂಬಿಸ್ತಿದ್ದ. ಮನೆಯಲ್ಲಿರುವ ಚಿನ್ನಾಭರಣ ತಂದು ಮಡಿಕೆಯೊಳಗೆ ಹಾಕಿ ಅಂತ ನಂಬಿಸ್ತಿದ್ದ. ಹೀಗೆ ಹಾಕಿದ ಮನೆಯವರಿಗೆ ಮತ್ತೆ ಸಿಗ್ತಾ ಇದ್ದಿದ್ದು ಮಾತ್ರ ಬರೀ ಕಲ್ಲು. ಈ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿಯ ಹೆಸರು ದಾದಾಪೀರ್. ಆದ್ರೆ ಹೊಟ್ಟೆಪಾಡಿಗಾಗಿ ಕೆಲವೊಮ್ಮೆ ನಾರಾಯಣ ಮತ್ತು ಕೆಲವೊಮ್ಮೆ ವೆಂಕಟರಮಣ ಅಂತ ಹೆಸರು ಬದಲಾಯಿಸಿಕೊಳ್ತಿದ್ದ. ಒಳ್ಳೆ ಹಿಂದೂ ಸ್ವಾಮೀಜಿ ಅಂತ ಬಿಂಬಿಸ್ಕೊಳ್ತಿದ್ದ. ಈತನನ್ನ ನಂಬಿ ಪೂಜೆ ಮಾಡಿಸಿಕೊಂಡವರಿಗೆ ಚಿನ್ನದ ಬದಲಾಗಿ ಕಲ್ಲು ಕೊಟ್ಟು ಬರ್ತಿದ್ದ. ಹೌದು, ಮನೆಯಲ್ಲಿ ಕೆಟ್ಟದ್ದೇ ಆಗ್ತಿದೆ, ಮಾಡ್ತಿರೋ ಕೆಲಸ ಕೈ ಹಿಡಿತಿಲ್ಲ, ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದೀವಿ, ನಮ್ಗೇನೋ ಆಗ್ತಿದೆ ಅಂತ ಯೋಚನೆ ಮಾಡ್ತಿದ್ದವರ ಮುಂದೆ ಈ ದಾದಾಪೀರ್ ಪ್ರತ್ಯಕ್ಷನಾಗ್ತಿದ್ದ. ನಿಮಗೆ ಅದ್ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಅದಕ್ಕಾಗಿ ಪರಿಹಾರದ ಪೂಜೆ ಮಾಡಬೇಕು ಅಂತ ಅವರ ಮನೆಗೆ ಆಗಾಗ ಬಂದು ಹೋಗ್ತಿದ್ದ. ಹೀಗೆ ಬಂದವನು ಮನೆಯ ಸುತ್ತಮುತ್ತ ಒಂದು ಮಡಿಕೆಯನ್ನ ಯಾರಿಗೂ ಕಾಣದಂತೆ ಮಾಟ ಮಂತ್ರ ಮಾಡಿದ ರೀತಿಯಲ್ಲಿ ಬಿಟ್ಟು ಬರ್ತಿದ್ದ. ಇನ್ನೇನು ಮಾಟ ಮಂತ್ರ ತೆಗಿತೀನಿ ಅಂತ ಪೂಜೆ ಮಾಡಿ ಆ ಮಡಿಕೆ ತೆಗಿತಿದ್ದ. ಇದನ್ನ ಮನೆಯವರು ನಂಬಿ ಬಿಡ್ತಿದ್ರು. ಪರಿಹಾರವಾಗಬೇಕು ಅಂದ್ರೆ ಪೂಜೆ ಮಾಡಬೇಕು ಅಂತ ವರಸೆ ಬದಲಿಸ್ತಿದ್ದ. ಮನೆಯಲ್ಲಿ ಪೂಜೆಗೆ ಸಿದ್ಧತೆ ನಡೆಸ್ತಿದ್ದ ಆ ಸ್ವಾಮಿಯು ಒಂದು ಮಡಿಕೆ ಇಟ್ಟು ಮನೆಯಲ್ಲಿದ್ದ ಚಿನ್ನಾಭರಣ ಎಲ್ಲವನ್ನ ಮಡಿಕೆಯೊಳಗೆ ತಂದು ಹಾಕಿ ಎನ್ನುತ್ತಿದ್ದ. ಬಳಿಕ ಅದರೊಳಗೆ ನೀರು ಮತ್ತು ಅರಶಿಣ ಹಾಕಿ ಪೂಜೆ ಮಾಡಬೇಕು, ಎಲ್ಲರೂ ಮನೆಯಿಂದ ಹೊರಹೋಗಿ ಎಂದು ಮನೆ ಮಂದಿಯನ್ನೆಲ್ಲ ಹೊರಗೆ ಕಳಿಸ್ತಿದ್ದ. ಈ ವೇಳೆ ಮಡಿಕೆಯಲ್ಲಿದ್ದ ಚಿನ್ನಾಭರಣ ತೆಗೆದು ಅದರೊಳಗೆ ರೋಲ್ಡ್ ಗೋಲ್ಡ್ ಚಿನ್ನ ಮತ್ತು ಕಲ್ಲು ಮಣ್ಣು ಹಾಕಿ ಬಟ್ಟೆಯಿಂದ ಮುಚ್ಚಿ ಇದನ್ನ 48 ದಿನ ತೆಗಿಬಾರದು, ಇಲ್ಲದಿದ್ರೆ ಪರಿಹಾರವಾಗೋದಿಲ್ಲ ಅಂತ ನಂಬಿಸ್ತಿದ್ದ. ಮನೆಯಿಂದ ಹೊರಬಂದವನೇ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಸಂಪರ್ಕಕ್ಕೆ ಸಿಗದೆ ಬೇರೆ ರಾಜ್ಯಕ್ಕೆ ಎಸ್ಕೇಪ್ ಆಗ್ತಿದ್ದ. 48 ದಿನದ ಬಳಿಕ ಮಡಿಕೆ ತೆಗೆದು ನೋಡಿದಾಗ ಆತನ ಕಳ್ಳಾಟ ಬಯಲಾಗಿದೆ. ಹೀಗೆ ಬೆಂಗಳೂರಿನ ಹುಳಿಮಾವು, ಬಳ್ಳಾರಿ, ಶಿವಮೊಗ್ಗ ಸೇರಿ ಹಲವು ಠಾಣೆ ವ್ಯಾಪ್ತಿಯಲ್ಲಿ ಕಳ್ಳತನವೆಸಗಿದ್ದ ಆಸಾಮಿಯು ಇತ್ತೀಚೆಗೆ ಹುಳಿಮಾವು ಠಾಣೆ ವ್ಯಾಪ್ತಿಯಲ್ಲಿ ಇಬ್ಬರಿಗೆ ವಂಚನೆ ಮಾಡಿದ್ದ. ಪ್ರಕರಣ ದಾಖಲಿಸಿಕೊಂಡು ತನಿಖೆಗೆ ಇಳಿದ ಪೊಲೀಸರು ಆತನನ್ನ ಬಂಧಿಸಿ 5.3 ಲಕ್ಷ ಮೌಲ್ಯದ 485 ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ.
ಟೋಟಲ್ 7 ಕೇಸಸ್ ಇವ್ರ ಮೇಲೆ ಇದೆ. ಆಮೇಲೆ ಇನ್ನೂ ನಮ್ಮ ಆಂಧ್ರ ನೇಬರಿಂಗ್ ಸ್ಟೇಟ್ಸಲ್ಲಿ ಕೂಡ ಇವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಇದರಲ್ಲಿ ಒಂದು ಭಾಳ ಇಂಟ್ರೆಸ್ಟಿಂಗ್ ಅಂದರೆ ಇವರು ಅವ್ರು ಆ ಮನೆಯಲ್ಲಿ ಎಷ್ಟು ಗೋಲ್ಡ್ ಇತ್ತು ಎಲ್ಲ ಗೋಲ್ಡ್ ತೊಗೊಂಡು ಬನ್ನಿ, ಆಮೇಲೆ ಪೂಜೆ ಮಾಡಲಿಕ್ಕೆ ಆಗ್ತದೆ. ಸಪೋಸ್ ಅವ್ರಿಗೆ ಅವ್ರ ಲೆಕ್ಕ ಪ್ರಕಾರ ಕಡಿಮೆ ಗೋಲ್ಡ್ ಇದ್ದರೆ ನೀವು ಅಕ್ಕಪಕ್ಕ ಮನೆಯಿಂದ ಕೂಡ ತೊಗೊಂಡು ಇಲ್ಲಿ ಇಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ವಾಪಸ್ ಕೊಡಿ ಅಂತ ಆ ಥರ ಮಾಡಿದ್ದಾರೆ ಅವರು. ಸೊ ಆ ನಿಟ್ಟಿನಲ್ಲಿ ಅವರು ಮೋಸ ಮಾಡಿ ಈ ಥರ ಬೇರೆ ರಾಜ್ಯದಲ್ಲಿ ಇರ್ತಿದ್ರು. ನಮ್ಮ ಒಬ್ಬ ಅದರಲ್ಲಿ ಯಾವುದೋ ಇನ್ಫಾರ್ಮೇಷನ್ ಆಧಾರ ಮೇಲೆ ನಮ್ಮವರು ಹೋಗಿ ನಾಗ್ಪುರಿಂದ ಹಿಡಿದು ಅವ್ರಿಗೆ ಬಂದಿದ್ದಾರೆ.